ಓಂ ಇಮಾ ಕುಂದಾಭೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ಹಿಂದೂಗಳ ಹೊಸ ವರ್ಷ ಆರಂಭ ಆಗ್ತಾ ಇದೆ. ತುಲಾರಾಶಿಯವರಿಗೆ ಈ ವರ್ಷ ಯಾವುದರಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ತುಲಾರಾಶಿಯವರಿಗೆ ಈ ವರ್ಷ ಯುಗಾದಿ ಯಾವ ಫಲಗಳನ್ನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಶೋಭಕೃತು ನಾಮ ಸಂವತ್ಸರ ತುಲಾರಾಶಿಯವರಿಗೆ ಎಷ್ಟು ಶೋಭಾಯಮಾನವಾಗಿದೆ, ಭಾಳ ಮುಖ್ಯ ಆಗ್ತಕ್ಕಂಥ ಸಂಗತಿ. ಹಾಗೆ ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ವರ್ಷಾರಂಭದಲ್ಲಿ ಅಷ್ಟಮ ಸ್ಥಾನದಲ್ಲಿದೆ. ಅಷ್ಟಮ ಸ್ಥಾನದಲ್ಲಿ 1 ಮತ್ತು 8ರ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಶುಕ್ರ ಆಗ್ತದೆ. ಅಂದರೆ ಅಧಿಕವಾದಂಥ ಕಷ್ಟಗಳು, ಅಧಿಕವಾದಂಥ ಧನಪ್ರಾಪ್ತಿ ಆಗ್ತಕ್ಕ. ಹೇಗೆ ಅಂದರೆ ದುಸ್ಥಾನದಲ್ಲಿ ಶುಕ್ರ ಇದ್ದಾಗ ಅಸುರಾಧಿಪತಿ ದುಷ್ಟಸ್ಥಾನದಲ್ಲಿ ಅಭಿವೃದ್ಧಿಯನ್ನು ಜಾಸ್ತಿ ಕೊಡುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇನ್ನೊಂದು ವಿಚಾರ, ಮುಖ್ಯವಾಗಿರ್ತಕ್ಕಂಥ ವಿಚಾರ, ಗುರು ತನ್ನ ಮೀನರಾಶಿಯಿಂದ ಮೇಷರಾಶಿಗೆ ಸ್ಥಾನ ಪಲ್ಲಟ ಮಾಡ್ತಾ ಇದೆ. ಸ್ಥಾನ ಪಲ್ಲಟ ಮಾಡೋದ್ರಿಂದ ನಿಮಗೆ ಈಗಿನ ಒಂದು ವರ್ಷಾರಂಭದಲ್ಲಿ ಗುರು ಯಾವ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸ್ನೇಹಿತರೆ, 3 ಮತ್ತು 6ರ ಅಧಿಪತಿಯಾಗಿರ್ತಕ್ಕಂಥ ಗುರು ನಿಮಗೆ ಸಪ್ತಮ ಸ್ಥಾನದಲ್ಲಿ ಗುರುಬಲವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ತುಲಾರಾಶಿಯವರಿಗೆ ಈ ಮಾರಕ ಸ್ಥಾನಕ್ಕೆ ಗುರು ಬಂದಾಗ ಸಮಸ್ಯೆ ತಂದುಕೊಡುತ್ತಾ, ಹಾಗೆ ಯಾವ ಒಂದು ಕೆಲಸದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸ್ನೇಹಿತರೆ, 3 ಮತ್ತು 6ರ ಅಧಿಪತಿ 7ಕ್ಕೆ ಬಂದಾಗ ನಿಮಗೆ ಲಾಭದ ಸ್ಥಾನ ಅಂತ ಕರಿತೀವಿ. ವ್ಯಾಪಾರಸ್ಥರಿಗೆ ಅಭಿವೃದ್ಧಿಯಾದಂಥ ಕಾಲ, ಅವಿವಾಹಿತರಿಗೆ ವಿವಾಹ ಆಗ್ತಕ್ಕಂಥ ಸಂದರ್ಭವನ್ನು ಗುರು ತಂದುಕೊಡುತ್ತೆ. 7ರ ಸ್ಥಾನವನ್ನು ನೋಡಿದಾಗ ನಮಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಂದರ್ಭ ಇರುತ್ತೆ. ಆದರೆ ಒಂದು ರೀತಿಯಾಗಿ ಯೋಚನೆ ಮಾಡೋದಾದರೆ ಗುರು ಸಪ್ತಮ ಸ್ಥಾನ ರಾಹುವಿನೊಟ್ಟಿಗೆ ಕೂತಿದೆ. ಇಲ್ಲಿ ರಾಹು ಒಟ್ಟಿಗೆ ಕೂತಾಗ ಏನಾಗ್ತದೆ ಅಂದರೆ ತಮ್ಮ ಮನಸ್ಥಿತಿ ಸ್ಪ್ಲಿಟ್ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ತಮ್ಮ ಮಾತಿನಲ್ಲಿ ಬೇರೆ ಬೇರೆ ಮಾತುಗಳಾಗಿ ಪರಿಣಾಮ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಯಾಕೆಂದರೆ ಇಲ್ಲಿ ಚಾಡಿಕೋರರಾಗಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ತುಲಾರಾಶಿಯವರು ತಮ್ಮ ಮನೆಗಳಲ್ಲಿ ಹೇಳ್ಬಹುದು, ಈ ವರ್ಷ ಯಾಕೋ ನಮ್ಮ ಮಕ್ಕಳೇ ಆಗಲಿ ಮತ್ತೊಬ್ಬರೇ ಆಗಲಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಯಾಕೆ ಈ ರೀತಿಯಾದ ನನ್ನ ಮಗ, ಯಾಕೆ ಈ ರೀತಿ ಆದರು ನಮ್ಮ ಮಕ್ಕಳು, ಹಾಗೆ ಯಾಕೆ ನಮ್ಮ ಮನೆಯವ್ರ ರೀತಿ ಆದರು, ಬರೀ ಚಾಡಿಯ ಮಾತನ್ನು ಎರಡು ಮಾತುಗಳನ್ನು ಆಡ್ತಕ್ಕಂಥ ಸಂದರ್ಭವನ್ನು ಯಾಕೆ ಕಲ್ತ್ಕೊಂಡ್ರು, ಈ ಮಾತುಗಳು ಬರ್ತಕ್ಕಂಥ ಸಂದರ್ಭ ಇರ್ತದೆ. ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥ ಸಂದರ್ಭವನ್ನು ನಾವು ನೋಡಬೇಕಾಗುತ್ತೆ. ಆದರೆ ಸೆಪ್ಟೆಂಬರ್ ಆದ ಮೇಲೆ ಗುರು ವಕ್ರಿಯಾಗೋದ್ರಿಂದ ಅಲ್ಲೂ ಕೂಡ ಸ್ವಲ್ಪ ಅಭಿವೃದ್ಧಿಯ ಕಾರ್ಯಗಳಲ್ಲಿ ಕುಂಠಿತ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸ್ತದೆ. ಸ್ನೇಹಿತರೆ, ತುಲಾ ರಾಶಿಯವರಿಗೆ ಈ ಗುರು ಪ್ರವೇಶದಿಂದ ಖಂಡಿತ ಅಭಿವೃದ್ಧಿಯ ಕಾಲವನ್ನು ತಂದುಕೊಡುತ್ತೆ. ತಮ್ಮ ಮನಸ್ಥಿತಿಯ ಒಂದು ಆಧಾರದ ಮೇಲೆ ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಜೊತೆಗೆ ನಿಮಗೆ 12ರ ಅಧಿಪತಿಯಾಗಿರ್ತಕ್ಕಂಥವನು ಬುಧ ನೀಚ ಸ್ಥಾನದಲ್ಲಿದೆ. ನೀಚ ಸ್ಥಾನದ 6ನೇ ಮನೆಯಲ್ಲಿದ್ದಾಗ ತುಲಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ವರ್ಷ ಸಾಲದ ಕಿರಿಕಿರಿ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ತಕ್ಕಂಥ ಕಾಲ ಆಗ್ತದೆ. ಇನ್ನೊಂದು ವಿಚಾರ ನೋಡೋದಾದರೆ ನಿಮಗೆ ಚತುರ್ಥಾಧಿಪತಿ ಪಂಚಮ ಸ್ಥಾನಕ್ಕೆ ಹೋಗಿದೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಕೊಡುತ್ತೆ. ರಾಜಯೋಗವನ್ನು ತುಲಾರಾಶಿಯವರಿಗೆ ಶನಿ ಮಹಾತ್ಮ ಕೊಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಬಹಳ ಮುಖ್ಯ, ಸಪ್ತಮ ಸ್ಥಾನಕ್ಕೆ ಬಂದಿರತಕ್ಕಂಥ ಗುರು ಜೊತೆಗೆ ಚತುರ್ಥ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಬಹಳ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ನೀವು ಬೇರೆಯವರೆಲ್ಲ ಹೇಳ್ತಿರ್ತಾರೆ, ತುಲಾರಾಶಿಯವರಿಗೆ ಪಂಚಮ ಶನಿ ಕಾಟ ಸಮಸ್ಯೆ ಇದೆ, ಶನಿ ಶಾಂತಿ ಮಾಡ್ಕೊಳ್ಳಿ. ಖಂಡಿತವಾಗಿ ಬೇಡ. ಯಾಕೆಂದರೆ ರಾಜಯೋಗವನ್ನು ತುಲಾರಾಶಿಯವರಿಗೆ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಶನಿನೇ ಆಗಿರುತ್ತೆ. ಚತುರ್ಥ ಸ್ಥಾನದ ಅಧಿಪತಿ ಪಂಚಮ ಸ್ಥಾನದ ಅಧಿಪತಿ ರಾಜಯೋಗವನ್ನು ಪ್ರಾಪ್ತಿ ಮಾಡುತ್ತೆ. ಜೊತೆಗೆ ಗುರು ಕೂಡ ತನ್ನ ಸ್ಥಾನ ಬದಲಾವಣೆಯಿಂದ ನಿಮಗೆ ಅಧಿಕವಾದಂಥ ರಾಜಯೋಗವನ್ನು ತಂದುಕೊಡುತ್ತೆ. ನೋಡಿ, ನಾವು ಫಲಗಳನ್ನು ನಿರ್ಣಯ ಮಾಡಬೇಕಾಗಿರತಕ್ಕಂಥದ್ದು ಬಹಳ ಅಗತ್ಯ. ವರ್ಷ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ ಆಗ್ತದೆ. ನಾವು ಶಾಂತಿ ಏನಾದರೂ ಶನಿ ಶಾಂತಿಯನ್ನು ಮಾಡಿಸ್ಕೊಂಡ್ರೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಬಹಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಯಾವುದೇ ಶಾಂತಿಯನ್ನು ಮಾಡಿಸ್ಕೋಬೇಕಾದ್ರೆ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಬಂಧುಗಳೇ, ಇವತ್ತಿನ ಅಂದರೆ ಈ ವರ್ಷ ಖಂಡಿತ ಅಭಿವೃದ್ಧಿಯನ್ನು ಕಂಡೇ ಕಾಣ್ತೀರ. ನವಮ ಸ್ಥಾನದಲ್ಲಿ ನಿಮಗೆ ಕುಜ ಇದೆ. ನವಮ ಸ್ಥಾನದಲ್ಲಿ ಕುಜ ಇದ್ದಾಗ ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥ ಸ್ನೇಹಿತರೆಲ್ಲರೂ ಕೂಡ ಒಂದು ರೀತಿಯಾಗಿ ಒಳ್ಳೆಯ ಸ್ನೇಹಿತರು, ಜೊತೆಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸ್ನೇಹಿತರಾಗಿರ್ಬೋದು. ಒಂಬತ್ತರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರೂರಗ್ರಹಗಳಿದ್ದಾಗ ಪಿತೃದೋಷ ಅಂತ ಕರಿತೀವಿ. ಪಿತೃದೋಷ ಅಂದರೆ ಸ್ನೇಹಿತರು ಬರ್ತಕ್ಕಂಥ ಈ ಕಾಲ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದಿಟ್ಕೊಳ್ತಕ್ಕಂಥ ಸಮಸ್ಯೆ ಇರೋದ್ರಿಂದ ಚೂರು ಅವರ ಕೂಡ ಗಮನ ಕೊಡ್ತಕ್ಕಂಥದ್ದು ಭಾಳ ಅಗತ್ಯ. ಒಂದು ವಿಚಾರ. ಇನ್ನೊಂದು ವಿಚಾರ, ಒಂಬತ್ತರ ಸ್ಥಾನದಲ್ಲಿರ್ತಕ್ಕಂಥ ಕುಜ ನಿಮಗೆ ವಿದೇಶ ಪ್ರಯಾಣವನ್ನು ಕೂಡ ತಂದುಕೊಡ್ತಕ್ಕಂಥ ಸಂದರ್ಭ ಇರುತ್ತೆ. ಯಾರು ವಿದ್ಯಾರ್ಥಿಗಳು ತುಲಾರಾಶಿಯಲ್ಲಿದ್ದೀರೋ ಅವರು ನಿಮಗೆ ವಿದೇಶ ಪ್ರಯಾಣಕ್ಕೆ ಖಂಡಿತವಾದಂಥ ಸುಸಂದರ್ಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ದ್ವಾದಶ ಅಂದರೆ 11ರ ಏಕಾದಶ ಸ್ಥಾನದ ಅಧಿಪತಿ ನಿಮಗೆ ಆರಲ್ಲಿರೋದ್ರಿಂದ ಶತ್ರುವಿನ ದಮನ ಆಗ್ತಕ್ಕಂಥ ಸಂದರ್ಭ ಇದೆ. ಶತ್ರುವಿನಿಂದ ಜಯ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟು ಕಚೇರಿಯಲ್ಲಿ ನಿಮ್ಮ ಕೇಸ್ ಏನಾದ್ರು ನಡೀತಿದ್ರೆ ಈ ವರ್ಷ ಖಂಡಿತ ಸಂಪೂರ್ಣವಾದಂಥ ಜಯವನ್ನು, ಲಾಭವನ್ನು ಸಿಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ ಒಟ್ಟಾರೆಯಾಗಿ ತುಲಾರಾಶಿಯವರು ಸ್ವಲ್ಪ ಶುಕ್ರನ ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಆಗ್ತದೆ. ಯಾಕೆಂದರೆ ಸ್ವಲ್ಪ ಸಪ್ತಮ ಸ್ಥಾನಕ್ಕೆ ಹೋದಾಗ ಶುಕ್ರ ರಾಹುವಿನ ಸಂಯೋಗ ಇದ್ದಾಗ ವರ್ಷ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಆಗಿರ್ತಕ್ಕಂಥದ್ದನ್ನು ತಂದ್ಕೊಡುತ್ತೆ. ನಿಮ್ಮ ಆಸೆಗಳಿಂದ, ನಿಮ್ಮ ಕಪಟತನದಿಂದ ಸಮಸ್ಯೆಯನ್ನು ತಂದ್ಕೊಡ್ತಕ್ಕ ಇರೋದ್ರಿಂದ ದುರ್ಗಾದೇವಿಯ ಆರಾಧನೆಯನ್ನು ತುಲಾರಾಶಿಯವರು ಮಾಡ್ತಕ್ಕಂಥದ್ದು ಅತ್ಯಗತ್ಯ ಆಗ್ತದೆ. ಬಂಧುಗಳೇ, ಈ ಒಂದು ಹೊಸ ವರ್ಷ ನಿಮಗೆ ಯಾವ ರೀತಿಯ ಫಲಗಳನ್ನು ತಂದುಕೊಡ್ತಿದೆ? ದಾನವನ್ನು ಮಾಡೋದಾದರೆ ನೀವು ಆದಷ್ಟು ಕೂಡ ಈ ಹೆಸರು ಕಾಳಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಆಗಿಂದಾಗ್ಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇರ್ತಕ್ಕಂಥ ಭಕ್ತಾದಿಗೆ ಫಲಹಾರ ರೂಪದಲ್ಲಿ ಹಂಚ್ತಾ ಬನ್ನಿ. ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳನ್ನು ಆದಷ್ಟು ಪಠನೆ ಮಾಡ್ತಾ ಬನ್ನಿ. ದುರ್ಗಾ ದೇವಸ್ಥಾನಕ್ಕೆ ಶುಕ್ರವಾರಗಳಂದು ಭೇಟಿ ಕೊಡೋದ್ರಿಂದಲೂ ಕೂಡ ನಿಮಗೆ ಸಮಸ್ಯೆ ದೂರ ಆಗ್ತದೆ. ಆದಷ್ಟು ರಾಯರು ನಿಮಗೆ ಈ ವರ್ಷವನ್ನು ಅಭಿವೃದ್ಧಿಯನ್ನು ತಂದ್ಕೊಡ್ಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.